ಅಯ್ಯೋ, ಕೆಳಗೆ ಬಿದ್ದೋಯ್ತು. ನವಿಲ್ ಮರಿ ಹೆಂಗಿರುತ್ತಾ?
ನವಿ ನವಿ ಯಾರು ಬರ್ತದೆ ಮನೆ ಒಳಕ್ಕೆ? ಗುಬ್ಬಚ್ಚಿ ಮರಿ ಇರ್ಬೇಕು.
ಗುಬ್ಬಚ್ಚಿ ಹಂಗೆ ಹಿಂಗಿರುತ್ತಾ?
ಅರೈತೆ ಅರೈತೆ ಅರೈತೆ.
ಬರ್ಡ್ಸ್ ಇದಕ್ಕೆ ಹೋದ್ರೆ ಐದು ಸಾವಿರ ಕೊಡ್ತಾರಮ್ಮ ಇದಕ್ಕೆ.
ಹ್ಞೂ, ಕೊಡ್ತಾರೆ. ಬಿಸ್ಕೆಟ್ ತಿಂತದ ಅದು.
Happy birthday to happy birthday to
ಅಮ್ಮ ಏನ್ ಗಿಫ್ಟ್ ಕೊಡುತ್ತೆ?
ನಾನೇನು
Brain brain it is brain.
ಹ್ಞೂ.
ತಿನ್ನು, ಒಳ್ಳೆ ಬುದ್ಧಿ ಬರುತ್ತೆ.
ಹಿಂಗೆ ಇರ್ತದಲ್ವಾ?
ಥು, ಇಷ್ಟೊಂದಿಲ್ಲ, ತಿನ್ನು, ಒಳ್ಳೆ ಬುದ್ಧಿ ಬರುತ್ತೆ.
ಇವತ್ತು ಹೋಗಿ ಹೇಳು.
ಹೋಗಿ ಹೇಳು. ಏನಂತ ಹೇಳ್ತೀಯ? ಏನಂತ ಹೇಳ್ತೀಯ?
ಹ್ಞೂ, ಹೋಗಿ ಹೇಳು.
ಹ್ಮ್, ಹೇಳು.
Hi all, welcome back to Sushmitha Naveen YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. So after a very very long long time ನಾನು ವ್ಲಾಗ್ ಅಪ್ಲೋಡ್ ಮಾಡ್ತಾ ಇರೋದು. ಮಾಡೋಕ್ಕೆ ಆಗಿರಲಿಲ್ಲ. ಯಾಕೆ, ಏನು, ಎತ್ತ ಅಂತ ಎಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ವ್ಲಾಗ್ ನೋಡಿ. ಆ್ಯಂಡ್ ಆಲ್ಸೋ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಸಂಡೇ ಆ್ಯಂಡ್ ಮಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ನಮ್ಮ ಮನೆಯ ಒಂದು ಕ್ಯೂಟ್ ಅತಿಥಿ ಗೆಸ್ಟ್ ಬಂದಿದ್ದರು. ಇದು ಯಾವುದೋ ಮೇ ಬಿ ಒಂದು ವಿಂಡೋ ಓಪನ್ ಆಗಿಬಿಟ್ಟಿತ್ತು ಅನಿಸುತ್ತೆ, ನೋಡ್ಕೊಂಡಿಲ್ಲ. ಒಂದು ಪಕ್ಷಿ ಹಾರ್ಕೊಂಡು ಬಂದುಬಿಟ್ಟಿದೆ ಒಳಗಡೆ, ನಾವು ನೋಡ್ಕೊಂಡಿರಲಿಲ್ಲ. ಕ್ಯೂಟ್ ಕ್ಯೂಟಾಗಿತ್ತು ನೋಡೋದಕ್ಕೆ. ತಜ್ಜು ಕೂಡ ಇಷ್ಟಪಟ್ಕೊಂಡು ನೋಡ್ತಾ ಕೂತಿದ್ಲು. ಆ, ಇಲ್ಲೇ ನಮ್ಮನೇಲೇ ಇಟ್ಕೊಳ್ಳೋಣ ಅಂತ ಹೇಳ್ತಿದ್ಲು, ಅಷ್ಟು ಕ್ಯೂಟಾಗಿತ್ತು.
ಸ್ಪೆಷಲ್ ಇದು. ಬರ್ಡ್ಸ್ ಇದಕ್ಕೆ ಹೋದ್ರೆ ಐದು ಸಾವಿರ ಕೊಡ್ತಾರಮ್ಮ ಇದಕ್ಕೆ.
ಹ್ಞೂ, ಕೊಡ್ತಾರೆ.
ಇಲ್ಲಿ ನಾನು ಈ ಕಡೆ ಬಾ. ಕತ್ತೆಲ್ಲ ಕೆಂಪದೆ. ಯಾವ್ದಿದು?
ಒಟ್ನಲ್ಲಿ ಗುಬ್ಬಚ್ಚಿ ಅಂತೂ ಅಲ್ಲ.
ಅಲ್ಲ.
ಗುಬ್ಬಚ್ಚಿ ಅಂತ ಹೇಳ್ದವ್ರು ಯಾರು? ಅಯ್ಯೋ, ವಿನು ಇಲ್ಲ ಅಲ್ವಮ್ಮ ತೋರ್ಸಕ್ಕೆ? ಊರಿಗೆ ಹೋಗ್ತವ್ರೆ.
ಮಿಂಚುನು ಇಲ್ಲ, ಮಿಂಚುನು ಹೋಗೋಳು ಊರಿಗೆ.
ತಜ್ಜುಗಂತೂ ಈ ಥರ ಪೆಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈ ಥರ ಬರ್ಡ್ಸು ಮತ್ತು ಡಾಗ್ಸು, ಕ್ಯಾಟು ಅದೆಲ್ಲ ನೋಡ್ತಾ ಇದ್ರೆ ಅವಳು ಮನೇಲೇ ಇಟ್ಕೊಳ್ಳೋಣ ಅಂತ ಅಂತ ಇರ್ತಾಳೆ. ಯಾವಾಗಲೂ ಒಂದು ಪಪ್ಪಿ ತೊಗೊಂಡು ಬರೋಣ ಅಂತ ಕೇಳ್ತಿರ್ತಾಳೆ. ನಾವು ತೊಗೊಂಬರೋ ಪ್ಲ್ಯಾನಲ್ಲಿ ಇದ್ದೀವಿ, ಬಟ್ ಸ್ವಲ್ಪ ಡಿಲೇ ಆಗ್ತಿದೆ. ಇನ್ನು ಪಾಪು ಬೇರೆ ಇದೆ ಅಲ್ವಾ, ಇನ್ನು ಇನ್ಫೆಕ್ಷನ್ಸ್ ಎಲ್ಲ ಆಗುತ್ತೆ. ಹಾಗಾಗಿ ಸ್ವಲ್ಪ ಇನ್ನೊಂಚೂರು ದೊಡ್ಡವರಾಗಲಿ ಇಬ್ಬರು, ಆಮೇಲೆ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇದನ್ನೇ ನೋಡ್ತಾ ನೋಡ್ತಾ ಅವಳು ಖುಷಿ ಪಡ್ತಾಯಿದ್ಲು.
ಯಾವ್ದು ಸೂಪರ್ ಆಗೋದಿಲ್ಲ. ಏನಕ್ಕೆ?
ಕೊನೆಗೆ ಆ ಪಕ್ಷಿ ಹೆಸ್ರೇನು ಅಂತಲೂ ನಮಗೆ ಗೊತ್ತಾಗಲಿಲ್ಲ. ಈ ಮನೆಗೆ ಬಂದಿತ್ತಲ್ಲ ಅಂತ ಹೇಳಿ ಹಂಗೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ವಿ. ಅದಕ್ಕೆ ಏನು ಫುಡ್ ಕೊಡಬೇಕು ಅಂತಲೂ ಗೊತ್ತಾಗ್ತಾ ಇರಲಿಲ್ಲ ನಮಗೆ. ನಮ್ಮಪ್ಪ ಬಿಸ್ಕೆಟೆಲ್ಲ ಹಾಕ್ತಾಯಿದ್ರು. ಸರಿ, ಇನ್ನು ಅದಕ್ಕೆ ಹೊಟ್ಟೆ ಎಲ್ಲ ಹಸಿಯುತ್ತೆ, ಅದಕ್ಕೆ ಇಲ್ಲೇ ಮನೇಲೇ ಕಟ್ಟಾಕ್ದಂಗೆ ಆಗುತ್ತೆ, ಫ್ರೀಯಾಗಿ ಹಾರಾಡ್ಕೊಂಡು ಅದ್ರ ಪಾಡ್ಗೆ ಅದಿರಲಿ, ಬಿಟ್ಬಿಡೋಣ ಅಂತೇಳಿ ಒಂದೇ ದಿನ ಇಟ್ಕೊಂಡಿದ್ದು. ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಿಟ್ಬಿಟ್ವಿ.
ಒಂದು ಬೌಲಲ್ಲಿ ನೀರು ಇಡಬೇಕು ಆಮೇಲೆ ಬಿಸ್ಕೆಟ್ ತಿಂದಾದ್ಮೇಲೆ ಅದು ಅಲ್ವಾ?
ಇವತ್ತು ಸಂಡೇ ಅಂತ ಹೇಳಿ ಸಿರಿ ಕೂಡ ಬಂದಿದ್ಲು. ತಜ್ಜು ಜೊತೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆಟ ಆಡ್ಕೊಂಡು ಹೋಗೋಣ ಅಂತೇಳಿ. ಇನ್ನು ನವೀನ್ ಅವರು ಸ್ವಲ್ಪ ನಾನ್ ವೆಜ್ ಎಲ್ಲ ತೊಗೊಂಡು ಬಂದು ಕೊಟ್ಟಿದ್ರು, ಮಾಡ್ತಾಯಿದ್ವಿ ಇಬ್ಬರೂ.
So here it is brain.
Brain brain ಹ್ಞೂ ನಿನ್ನ ತಲೆಲ್ಲ ಹಿಂಗೆ ಇರ್ತದಲ್ವಾ?
ತಿನ್ನು, ಒಳ್ಳೆ ಬುದ್ಧಿ ಬರುತ್ತೆ. ಥು, ಇಷ್ಟೊಂದಿಲ್ಲ, ತಿನ್ನು, ಒಳ್ಳೆ ಬುದ್ಧಿ ಬರುತ್ತೆ.
ಇವತ್ತು ನವೀನ್ ಅವರು ಏನ್ ತಂದವ್ರೆ?
ತಲೆ ಕಾಲಿದು.
ತಲೆ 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 ತಲೆ.
And preparation is going on.
ಒಂಚೂರು ಜೋರಾಗಿ ಮಾತಾಡು.
ಪರವಾಗಿಲ್ಲ ಯಪ್ಪ.
ಯಪ್ಪ, ಇದನ್ನೆಲ್ಲ ಹೆಂಗ್ ತಿಂತಾರೆ?
ನೀನು ತಿನ್ನೋಕೆಲ್ವ ತರಿಸ್ಕೊಂಡಿರೋದು?
ನಾನು ತಿನ್ನಕ್ಕೆ ತರ್ಸ್ಕೊಂಡಿದ್ದೀನ?
ಮತ್ತೆ
ತಿನ್ನೋರ್ಗೆ ಮಾಡ್ಕೊಡಕ್ ತರ್ಸಿರೋದು.
ಅಲ್ವಾ? ನಾವು ಈಗ ನಮಗೂ ಏನೋ ಇಷ್ಟ ಇಲ್ಲಪ್ಪ.
ನನಗೂ ಇಷ್ಟ ಆಗಲ್ಲ ತಲೆ ಎಲ್ಲ, ನಮ್ಮ ಮನೇಲಿ ಯಾರು ತಿನ್ನಲ್ಲ.
ನನಗೆ ಚಿಕನು ಫಿಶ್ ಎರಡು ಬಿಟ್ಟರೆ ಇನ್ನು ಮಟನು ಇಷ್ಟ ಇಲ್ಲ.
ಹೆಂಗ್ ಮಾಡ್ತಿದ್ಯಾ ನೀನು? ನನ್ ನಾನು ಏನ್ ನಾನು ಏನು ತಿನ್ನಲ್ಲ ತಲೆ ಎಲ್ಲ.
ಇದೊಂದು ಕಟ್ ಮಾಡ್ಕೊ. ತಿನ್ ತಿನ್ನಲ್ಲ ಅಂದರೆ ತರಿಸ್ಬಾರ್ದು.
ಜಸ್ಟ್ ನಮ್ಮ ಅಪ್ಪಂಗೆ ನಮ್ಮ ಮನೆಯವ್ರಿಗೆ ನಮ್ಮ ಅಪ್ಪಂಗೆ ನಮ್ಮ ಮನೆಯವ್ರಿಗೆ ಅಂತ ತರ್ಸಿ ಆ.
ಇನ್ನು ಮಧ್ಯಾಹ್ನನೇ ಸಿರಿ ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಟ್ಲು, ಹೋಮ್ವರ್ಕ್ಸ್ ಎಲ್ಲ ಇದೆ ಬರಿಬೇಕು ಅಂತೇಳಿ. ಆ್ಯಂಡ್ ನಾವು ನೈಟ್ ಸ್ವಲ್ಪ ಮಾತಾಡ್ಕೊಂಡು ಕೂತಿದ್ವಿ ಹಾಗೆ. ತಜ್ಜು ಹೇಳ್ತಾ ಇದ್ಲು ಏನೇನೋ, ಅವಳ ಬರ್ಡೇ ಹತ್ರ ಬರ್ತಿತ್ತು, ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ಹೇಳ್ತಾ ಇದ್ಲು. ಕ್ಯೂಟಾಗಿ ಮಾತಾಡ್ತಾ ಇದ್ಲು, ಹಾಗೆ ಕೇಳಿಸ್ಕೊತಾ ಇದ್ವಿ ನಾವು. ಹಾಗೆ ನಾನು ಅವಳಿಗೆ ಗೊತ್ತಿಲ್ದಂಗೆ ವೀಡಿಯೋ ಮಾಡ್ಕೊತಾ ಇದ್ದೆ.
ಹ್ಞೂ
ಪ್ಯಾಕ್ ಹಾಕಿ ಎಲ್ಲರೂ ತುಂಬಿ
ಹ್ಞೂ
ಹಾಂ.
ಇಲ್ಲಿ ಎಲ್ಲರೂ ಶೀಶು ಪಟಾಕಿ ಆಮೇಲೆ
ಹಾಂ. ಜೀನ್ಸು ಪ್ಯಾಂಟ್ ಹಾಂ.
ಹೀಗೆ ಚಾಕ್ಲೇಟ್ ಆಟ ಹಾಕಿ
ಓಕೆ. ಹ್ಞೂ.
ಇದು ಇದಕ್ಕೆ ಮಾಡಿ ಹ್ಯಾಪಿ ಬರ್ಡೇ ಇಲ್ಲೇ ಕಟ್ಟು ಬೇಡ.
ಹಾಂ. ಆಮೇಲೆ ಇಲ್ಲೆಲ್ಲ ಏನೇನು ಮಾಡಬೇಕು?
ಹಾಂ, ಎಯ್ಯಕು ಇಲ್ಲಿ ಎಲ್ಲರೂ ಎಯ್ಯಕು.
ಹ್ಞೂ.
ಆಮೇಲೆ happy birthday to happy birthday to ಟೆಂಡ ಕೊಡ ಆಟ ಮಾಡಬೇಕು.
ಅಮ್ಮ ಏನು ಗಿಫ್ಟ್ ಕೊಡುತ್ತೆ?
ನಾನೇನು ಗಿಫ್ಟ್ ಕೊಡಲಿ ನಿನಗೆ?
ನೀನು ಕಿಟ್ಟಲ್ಲಿ ಏ ಚಾಕ್ಲೇಟ್ ಕೊಡು.
ನಾನು ಲವ್ you ಚಾಕ್ಲೇಟಾ? ಶೋಭಮ್ಮ ಶೋಭಮ್ಮ ಏನು ಗಿಫ್ಟ್ ಕೊಡಬೇಕು
ಕಿಟ್ಟು.
ನಾನೇನು ಗಿಫ್ಟ್?
ನಿನಗೇನು ಬೇಕು ಹೇಳು.
ಉಪ್ಸಿಕ್ಕು.
ತಾತ ಲಿಪ್ಸ್ಟಿಕ್ಕು. ಓಕೆ. ಶೋಭಮ್ಮ
ತಾತ ಲಿಪ್ಸ್ಟಿಕ್ಕು.
ಕಿಟ್ಟು.
ಅದೇ ಏನು ಗಿಫ್ಟ್ ಬೇಕು?
ಏನು ಗಿಫ್ಟ್ ಬೇಕು?
ನೀವಿಬ್ರು ಎಲ್ಲರೂ ಹ್ಯಾಪಿ ಬರ್ಡೇ ಟು ಎಲ್ಲರೂ.
ಈಗ ನೀನು ಒಬ್ಬೊಬ್ರಿಗೂ ಒಂದೊಂದು ಗಿಫ್ಟ್ ಹೇಳ್ಬಿಡು ಏನು ಬೇಕು ಅಂತ.
ಹ್ಞೂ, ಏನು ಬೇಕು?
ಅಮ್ಮ ಲವ್ you chocolate, ಓಕೆನಾ? ತಾತ ಲಿಪ್ಸ್ಟಿಕ್ಕು. ಶೋಭಮ್ಮ ಏನು ಗಿಫ್ಟ್ ಬೇಕು ನಿನಗೆ?
ಏಯ್
ಲವ್ you
ಇದು ಬಾಚು.
ಬಾಕ್ಸು. ಅದೇ ಏನು box?
ಎರಡು.
Fashion bags.
Makeup makeup yes correct.
Makeup makeup box.
Okay Shobhamma makeup box, ನಾನು ಲವ್ you chocolate, ತಾತ ಲಿಪ್ಸ್ಟಿಕ್, ಅಪ್ಪ
ಮೇಕಪ್ ಬಾಕ್ಸಲ್ಲಿ ಲಿಪ್ಟಿಕ್ ಇರುತ್ತಲ್ಲ.
<laughs> ಸಪ್ರೇಟ್ ಕೊಡಿಸ್ಬೇಕು. Okay done.
ಅಪ್ಪ ಅಪ್ಪ ಏನು ಕೊಡ್ಸ್ಬೇಕು?
ಅಪ್ಪ ಅಪ್ಪ ಏನು ಕೊಡಿಸ್ಬೇಕು?
ತಪ್ಪಲೆ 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 ಎಲ್ಲ ಬಳೆ.
ತಪ್ಪಲೆ <laughs> ಬಳೆ ಕೊಡಿಸ್ಬೇಕಪ್ಪ. Okay done.
ಹ್ಞೂ.
ಏಮು ಮಾಮ?
ಹೇಗು ಬಾಬಾ ಬಬಲು ಹೊಸಡು ಬಬಲು
ಹೊಸ ಮೊಬೈಲು.
ಹೌದು, ಏಮು ಮಾಮ ಏನು ಕೊಡಿಸ್ಬೇಕು?
ಹೊಸಡು ಬಬಲ್.
ಹೊಸದು ಮೊಬೈಲ್. ನಿನಗೆ ಇವ ಈ ವಯಸ್ಸಿಗೆ ಮೊಬೈಲ್ ಬೇಕಾ ನಿನಗೆ?
ಫೋನ್ ಮಾಡಕ್ಕೆ.
ಯಾರಿಗೆ?
ಯಾರಿಗೆ ಮಾಡ್ತೀಯ ಫೋನು?
ಅಯ್ಯೋ ಸುಮ್ಮನೆ ಆಟ ಆಡಕ್ಕೆ ಏನೇನು ಆಟ ಆಡಕ್ಕೆ ತಗೊಬರ್ತಾರೆ.
ಹೌದು.
ಯೂಟ್ಯೂಬ್ ಎಲ್ಲ ನೋಡ್ಬಾರ್ದಾ?
ಓ, ಯೂಟ್ಯೂಬೆಲ್ಲ ನೋಡೋದಕ್ಕೆ ಫೋನ್ ಬೇಕಾ? ಹಾಂ,
ಏನೇನು ನೋಡ್ತೀಯ ಮೊಬೈಲಲ್ಲಿ?
ಅಲ್ಲದ ಹ್ಯಾಪಿ ಬರ್ಡೇ.
ಎಲ್ಲನೂ ಹ್ಯಾಪಿ ಬರ್ಡೇ. ಎಲ್ಲಿ ಮಾಡೋಣ happy
ಸರಿ.
Good morning YouTube channel bye.
birthday?
ಏನಪ್ಪ ಏನಪ್ಪ?
I said good morning YouTube channel Jai Kumar no bye.
ಬಾಯ್ ಅಷ್ಟೇ.
ಪಟ್ಟ ಪಟ್ಟ ಶಾಶ್ವತ
ಬಾಯ್ಲಿ
ಇಲ್ಲ.
ಬಾಯ್ಲಿ ಅಂದೆ, ಬಾ ಅಂದೆ. ಏ, ಆ ಮೂಲೆಗೆಲ್ಲ ಏನು ಹೋಗ್ತೀಯ? ಅಮ್ಮ ತೀಟೆ ರಾಣಿ ಬೈ ಕಡೆ.
ಯಾಕೆ
ಯಾರಿಗೆ?
ಹೋಗಿ ಹೇಳು.
ಹೋಗಿ ಹೇಳು. ಏನಂತ ಹೇಳ್ತೀಯ? ಏನಂತ ಹೇಳ್ತೀಯ?
ಒಂದು
ಹೇಳು.
ಹ್ಞೂ, ಹೋಗಿ ಹೇಳು. ಹ್ಞೂ.
ಹ್ಞೂ, ಹೇಳು.
ಸಾ ನೋಡಿಲಿ
ಹಾಂ
ಅಮ್ಮನ ತಗೋಣ
ಹಾಂ ಹಾಂ. ಏನು ಮಾಡಿದ್ವಿ?
ತಪ್ಪು ತಪ್ಪು ಹೇಳ್ಕೊಂಡು ನೋಡಿ.
ಏನು ಮಾಡಿದ್ವಿ ನಾವು, ಅಮ್ಮನೂ ನಾನು? ಕರಿ ಕರಿ.
ಸಂಡೇ ನೈಟ್ ಮಲಗಿದ್ವಿ. ಆ್ಯಂಡ್ ಮಂಡೇ ಮಾರ್ನಿಂಗ್ ಸಡನ್ನಾಗಿ ಒಂದು four thirty five o'clock ಹಂಗೆ ಪಾಪು ತುಂಬಾ ಕೆಮ್ಮಕ್ಕೆ ಸ್ಟಾರ್ಟ್ ಮಾಡಿದ್ಲು. ಕಣ್ಣಲ್ಲೆಲ್ಲ ತು ಫುಲ್ಲು ಇದು ಜಿಬ್ರೆ ತುಂಬ್ಕೊಂಬಿಟ್ಟಿತ್ತು. ಅದು ಕಣ್ಣು ಬಿಡೋಕ್ಕೆ ಆಗ್ತಿರ್ಲಿಲ್ಲ ಅವಳಿಗೆ, ಅಷ್ಟು ಒಂಥರ ನೋಡೋಕ್ಕೆ ಆಗ್ತಿರ್ಲಿಲ್ಲ ಅವಳ ಮಖನ. ಸರಿ, ಜಾಸ್ತಿ ನೆಗ್ಲೆಕ್ಟ್ ಮಾಡೋದು ಬೇಡ ಅಂತೇಳಿ ಆ್ಯಕ್ಚುಲಿ ಇಷ್ಟು ಪೀಡಿಯಾಟ್ರಿಷಿಯನ್ ಹತ್ರನೇ ತೋರಿಸ್ತಾ ಇದ್ವಿ. ಯಾಕೋ ಕಡಿಮೆನೇ ಆಗ್ತಿರ್ಲಿಲ್ಲ. ಇನ್ನೊಂದು ಸ್ವಲ್ಪ ಚೆನ್ನಾಗಿರೋರ ಹತ್ರ ಕರ್ಕೊಂಡೋಗೋಣ, ಚೇಂಜ್ ಮಾಡೋಣ ಡಾಕ್ಟರ್ ಅಂತ ಹೇಳಿ ಹೋದ್ವಿ. ಆ್ಯಂಡ್ ಡಾಕ್ಟ್ರ್ ಎಕ್ಸ್ರೇ ಎಲ್ಲ ಮಾಡಿದ್ರು. ಕಫ ಎಲ್ಲ ಫುಲ್ಲು ಜಾಸ್ತಿ ಬ್ಲಾಕ್ ಆಗಿದೆ, ಒಂದು ಟೂ ಡೇಸ್ ಅಡ್ಮಿಟ್ ಮಾಡಿ ಅಂತ ಹೇಳಿದ್ರು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅವ್ರು ಹಾಗೆ ಹೇಳ್ತಾರೆ ಅಂತ. ನಾವು ಕೂಡ ಏನೂ ಪ್ರಿಪೇರ್ ಆಗಿ ಹೋಗಿರಲಿಲ್ಲ, ಹಂಗೆ ಹೇಳ್ತಾರೆ ಅಂತಲೇ ಗೊತ್ತಿರಲಿಲ್ಲ. ಸೊ ಸರಿ ಆಯಿತು, ನೆಗ್ಲೆಕ್ಟ್ ಮಾಡೋದು ಬೇಡ ಅಂತೇಳಿ ಅಡ್ಮಿಷನ್ ಆದ್ವಿ. ಸೊ ಹಾಗಾಗಿ ಈ ವರ್ಷ ಹಬ್ಬ ಸ್ಕಿಪ್ ಆಯಿತು. But it's okay, no problem. ಹಬ್ಬ ನೆಕ್ಸ್ಟ್ ಇಯರು ಬರುತ್ತೆ, ಮಕ್ಳಿಗಿನ್ನ ಹೆಚ್ಚು ಅಂತೇಳಿ ಅಡ್ಮಿಷನ್ ಮಾಡಿಬಿಟ್ವಿ. ಇನ್ನು ತಜ್ಜನ್ ಕೂಡ ಅಲ್ಲಿ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ನನಗೆ ಅದೊಂದು ಬೇರೆ ಭಯ ಆಗ್ತಿತ್ತು, ಇನ್ನೆಲ್ಲಿ ಹಾಸ್ಪಿಟಲ್ದು ಇನ್ಫೆಕ್ಷನ್ ಎಲ್ಲ ತಜ್ಜುಗೆ ಇನ್ಫೆಕ್ಟ್ ಆಗಿ ಅವಳೆಲ್ಲಿ ಹುಷಾರು ತಪ್ತಾಳೋ ಅಂತಲೂ ಬೇರೆ ಭಯ ಆಗ್ತಾಯಿತ್ತು. ಸೊ ಹಂಗಾಗಿ ಅವಳನ್ನ ಜಾಸ್ತಿ ಹಾಸ್ಪಿಟಲಲ್ಲಿ ಇಟ್ಕೊತಿರ್ಲಿಲ್ಲ. ಅಮ್ಮಂಗೆ ನೀನು ಮನೇಲಿರು, ತಜ್ಜನ್ ನೋಡ್ಕೊಂಡು ಊಟ ಎಲ್ಲ ತಿನ್ನಿಸ್ಕೊಂಡು ನಾನು ಹೆಂಗೋ ಮ್ಯಾನೇಜ್ ಮಾಡ್ಕೋತೀನಿ ಪಾಪುನ ಅಂಥೇಳಿ ನವೀನ್ ಅವರು ಬರೋರು, ನಾನು ನವೀನ್ ಅವರು ಇರ್ತಿದ್ವಿ. ಸೊ ಹಾಗೆ ಹೆಂಗೋ ಮ್ಯಾನೇಜ್ ಆಯಿತು. ಆ್ಯಂಡ್ ಇವಾಗ ಪಾಪು ಪರವಾಗಿಲ್ಲ. ಆ್ಯಂಡ್ ಟೂ ಡೇಸ್ ಅಷ್ಟೇ ಅವರು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದರು. ಮಂಡೇ ಆ್ಯಂಡ್ ಟ್ಯೂಸ್ಡೇ ಅಷ್ಟೇ. ಮಂಡೇ ಮಾರ್ನಿಂಗ್ ನಾವು ಅಡ್ಮಿಷನ್ ಆಗಿದ್ದು ಆ್ಯಂಡ್ ಟ್ಯೂಸ್ಡೇ ನೈಟ್ ಒಂದು ಟೆನ್ ತರ್ಟಿ ಹಂಗೆ, ಟೆನ್ ತರ್ಟಿ ಲೆವೆನ್ ಓ ಕ್ಲಾಕಲ್ಲಿ ಡಿಸ್ಚಾರ್ಜ್ ಆಯಿತು.